ಆಮೇಲೆ ನನಗೆ ನನ್ನ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಯೋಗಿ ಕ್ಯಾಮ್ರಾಮನ್, ನನ್ನ ಆಲ್ಮೋಸ್ಟ್ ಮೊದಲ ಎರಡು ಸಿನಿಮಾಗೂ ಅವರೇ ಕ್ಯಾಮ್ರಾಮನ್. ಅವರೇ ಏನಕ್ಕೆ ಕ್ಯಾಮ್ರಾಮನ್ ಅಂದ್ರೆ, ಅವರೇ ಏನಕ್ಕೆ ಎರಡು ಸಿನಿಮಾದಿಂದ ಅವರೇ ಏನಕ್ಕೆ ಕ್ಯಾಮ್ರಾಮನ್ ಅಂದ್ರೆ, ನನ್ನ ಹತ್ರ ಏನಿದೆಯೋ ಅದರಲ್ಲಿ ಶಾರ್ಟ್ ಇಟ್ಕೊಡ್ತಾರೆ. ಸೊ ಬೇರೆಯವರಾದ್ರೆ ಬೇರೆ ಏನೇನೋ ಕೇಳ್ತಾರೆ. ಸೊ ನನ್ನ ಕೆಪಾಸಿಟಿ ಅವ್ರಿಗೆ ಗೊತ್ತು, ಅವ್ರ ಕೆಪಾಸಿಟಿ ನನಗೆ ಗೊತ್ತು. ಸೊ ಅದಕ್ಕೆ ಚೇಂಜ್ ಮಾಡಿದಿರ ನೀನು ನನ್ನ ಜೊತೆನೇ ಇರಪ್ಪ ಅಂದ್ಬಿಟ್ಟು ಅವರೇ ಸೇಮ್ ಕ್ಯಾಮ್ರಾಮನ್. ಅದಾದ್ಮೇಲೆ ನಮ್ಮ ಶ್ರೀಕಾಂತ್ ಅವರು ಎಡಿಟ್ರು. ಕತೆನ ಸ್ಪಾಟಲ್ಲಿ ಒಂದ್ಸಲ ಡೈರೆಕ್ಷನ್ ಮಾಡಿದ್ರೆ ಆಲ್ಮೋಸ್ಟ್ ಟೇಬಲ್ ಮೇಲೆ ಇನ್ನೊಂದ್ಸಲ ಡೈರೆಕ್ಷನ್ ಆಯಿತು. ಅಷ್ಟು ನನಗೆ ಇಷ್ಟ, ನನ್ನ ಸಿನಿಮಾ ನನಗೆ ಇಷ್ಟ ಆಗೋ ಥರ ಒಂದು ಮಾಡಿಕೊಟ್ಟಂಥ ಒಂದು ಟೆಕ್ನಿಷಿಯನ್ ಶ್ರೀಕಾಂತ್ ಸರ್ ಅವರು. ಅದಾದಮೇಲೆ ಮ್ಯೂಸಿಕ್ ಆನಂದ್ ರಾಜ ವಿಕ್ರಮ್, ನನ್ನ ಫ್ರೆಂಡು. ಆಲ್ಮೋಸ್ಟ್ ಬೆಳಗ್ಗೆ 4:30ಗೆ ಗೊಬ್ಬರ ಹಾಕೊಂಡು ಚಳಿಯಲ್ಲಿ, ನಾವು ಆಲ್ಮೋಸ್ಟ್ ವಿಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು, ಗೊಬ್ಬರ ಹಾಕೊಂಡು ಚಳಿಯಲ್ಲಿ ರೂಮಲ್ಲಿ ಕುತ್ಕೊಂಡು ನಡುಗ್ತಾ ಮ್ಯೂಸಿಕ್ ಮಾಡ್ತಿದ್ದ. <laughs> ಅದೆಲ್ಲ I am kind of remembering all those things. So ಅದು I am very sure ಅದು ಟಾರ್ಚರ್ ಅಂತ ಅನ್ಕೊಂಡಿರಲ್ಲ, because ಅಲ್ಲಿ ಟಾರ್ಚರ್ ಆಗಕ್ಕೆ ರಘು ಸರ್, ಸಂಪತ್ತು ಎಲ್ಲ ಇದ್ರು, ಆ ಸೀನ್ಗಳೆಲ್ಲ ಮಜಾ ಬರ್ತಿತ್ತು ಅಷ್ಟು. ಸೊ ಅದಾದ್ಮೇಲೆ Supreeth, thank you so much. ನಿನ್ನ ಒಂದು ಟ್ಯೂನ್ ನಾನು ಕೇಳಿದ ತಕ್ಷಣ ನೀನು ನನಗೆ ಕೊಟ್ಟಿದ್ದಕ್ಕೆ. ಸೊ ಅದಕ್ಕೆ ಡಿಮ್ಯಾಂಡ್ ಇದ್ರು ನನಗೆ ಕೊಟ್ಟಿದ್ದಕ್ಕೆ thank you so much. ಅದು ತುಂಬಾ ಸಿನಿಮಾಗೆ ತುಂಬಾ ಪ್ಲಸ್ ಆಗಿದೆ ಅಂತ ನಾನು, ಎಸ್ಪೆಷಲಿ ಸಿನಿಮಾ ನೋಡ್ಬೇಕಾದ್ರೆ ತುಂಬಾ ಪ್ಲಸ್ ಆಗುತ್ತೆ ಅಂತ ನನಗೆ ತುಂಬಾ ನಂಬಿಕೆ ಇದೆ. ಸೊ ಈಗ ಫೈನಲ್ ಆಗಿ ನಮ್ಮ ನಿಮ್ಮೆಲ್ಲರ ಇಡೀ ಕರ್ನಾಟಕದ ಹೆಮ್ಮೆ, ಎಲ್ರಿಗೂ ಇಷ್ಟ ಆಗುವಂತ ಒಂದು ನಟ, ಯಾವುದೇ ಪಾತ್ರ ಆಗಲಿ ಜೀವ ತುಂಬಿಸುವಂತ ಒಂದು ನಟ ನಮ್ಮ ರಂಗಾಯಣ ರಘು ಸರ್. ಅಣ್ಣ, ನಿಮ್ಮ ಒಂದು ನಟನೆ ಬಗ್ಗೆ, ನೀವು ಪಾತ್ರ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅದ್ರ ಬಗ್ಗೆ ನನಗೆ ಹೇಳೋಷ್ಟು ದೊಡ್ಡವನಲ್ಲ, ಬಟ್ ನನಗೆ ನಿಮ್ಮನ್ನು ನೋಡಿದಾಗ ಒಂದು ಮಜಾ ಬರುತ್ತೆ, ಒಂದೊಂದು ಹೈ ಬರುತ್ತೆ. ನಿಮ್ ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ ನಿಮ್ಮನ್ನು ನೋಡಿದಾಗ ಒಂದು high ಫೀಲ್ ಆಗುತ್ತೆ. ನಾನು ಅದು ಮೋಸ್ಟ್ಲಿ ಒಂದಿನ ಎರಡು ದಿನ ನನ್ನ ಒಟ್ಟಿಗೆ ಇರುತ್ತೆ. ನಿಮ್ಗೊಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರೆ ಒಂದ್ ಎರಡು ದಿನ ನನ್ಗೆ ಏನೋ ಒಂಥರ high ಫೀಲ್ ಆಗಿರುತ್ತೆ, ಒಂದು ಜೋಶ್ ಇರುತ್ತೆ ನನಗೆ. ಸೊ ನನಗೆ ಆ ಥರದಲ್ಲಿ ನೀವು ತುಂಬಾ ಇಷ್ಟ. ವೀರಣ್ಣ ಅನ್ನೋ ಪಾತ್ರ ಈ ಸಿನಿಮಾದಲ್ಲಿ ಇಲ್ಲ ಅಂದ್ರೆ, ಅದನ್ನ ರಘು ಸರ್ ಮಾಡಿಲ್ಲ ಅಂದಿದ್ರೆ ವೀರಣ್ಣ ಅನ್ನೋ ಪಾತ್ರ ಇಲ್ಲ, ವೀರಣ್ಣ ಅನ್ನೋ ಪಾತ್ರ ಇಲ್ಲ ಅಂದ್ರೆ ಈ ಸಿನಿಮಾನೂ ಇಲ್ಲ, ಈ ಸಿನಿಮಾ ಇಲ್ಲ ಅಂದ್ರೆ ಈ ಪ್ರೆಸ್ ಮೀಟು ಇರ್ತಾ ಇರ್ಲಿಲ್ಲ. ಸೊ ನೀವು ಇಟ್ಟ ನಂಬಿಕೆ ಆಗ್ಲಿ, ನೀವು ನನಗೆ ಕೊಟ್ಟಂತ ಸಪೋರ್ಟ್ ಆಗ್ಲಿ, ನನಗೆ ಕೊಟ್ಟಂತ ಸಪೋರ್ಟ್ ಅಂದ್ರೆ ನಾನು ಅದನ್ನ ಇಲ್ಲಿ ಹೇಳಕ್ಕಾಗಲ್ಲ, ಹೇಳಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಸೊ ತುಂಬಾ ತೊಂದರೆ ಆಗುತ್ತೆ. ಸೊ ನೀವು ಕೊಟ್ಟಂತ ಸಪೋರ್ಟು ನನಗೆ ಆಕ್ಚುಲಿ ರಿಲೀಸ್ವರೆಗೂ ತರೋದಕ್ಕೆ ನನಗೆ ತುಂಬಾ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಣ್ಣ. ಸೊ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನೀವು ಗೊತ್ತಿಲ್ಲ, ಒಂಥರ ನನ್ನ ಮನೆ ದೇವ್ರು ಇದ್ದಂಗೆ ಅಂತ ತರ ಹೇಳ್ಬೋದು. So thank you so much ಅಣ್ಣ. ನನಗೆ I never get this. Thank you, thank you, thank you so much. So cinema ಜನ ನೋಡ್ತಿಲ್ಲ, ಸಿನಿಮಾ ಯಾಕೆ ಮಾಡ್ತಿದ್ದಾರೆ ಫಸ್ಟ್ ಆಫ್ ಆಲ್, ಈ ತರ ಒಂದು ಕ್ವಶನ್ಸ್ ಅರೈಸ್ ಆಗಿರುವಂತ ಒಂದು ಈ ಟೈಮಲ್ಲಿ ಗೊತ್ತಿಲ್ಲ. ನನ್ನ ಸಿನಿಮಾ ಕಂಪ್ಲೀಟ್ ಮಾಡಿದೀನಿ, ಈ ತರ ಕ್ವಶನ್ಸ್ ಎಲ್ಲ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಆ ತರ ಒಪಿನಿಯನ್ ಇರ್ಬೋದು ತುಂಬಾ ಜನಕ್ಕೆ, ಯಾಕೆ ಗುರು ಮಾಡ್ತಾರೆ ಈ ತರ ಪಿಕ್ಚರ್, ಇದು ಈ ತರ ಅಲ್ಲ, ಯಾಕೆ ಸಿನಿಮಾ ಮಾಡ್ತಿದ್ರೆ ಅಂತ. ಥಿಯೇಟರ್ ಅಲ್ಲಿ ನೋಡ್ತಿಲ್ಲ, ಏನೇನೋ ಏನೇನೋ ಆಂಬಿಯನ್ಸ್ ಅಲ್ಲಿ ಓಡ್ತಾ ಇದೆ ಕ್ವಶನ್ಸ್. ಬಟ್ ನನಗೆ ಈ ತರ ಒಂದು ಪರಿಸ್ಥಿತಿಯಲ್ಲೂ ನನ್ನ ಸಿನಿಮಾ KRG ಅಂತ ಒಂದು ಸಂಸ್ಥೆ ಒಳಗಡೆ ಥ್ರೂ ನಮ್ಮ ರಂಗಾಯಣ ರಘು ಸರ್, ಆಮೇಲೆ ಮತ್ತೆ ನಮ್ಮ ಡಾಕ್ಟರ್ ಸೂರಿ ಇವರ ಒಂದು ಸಹಾಯದಿಂದ ನನ್ನ ಸಿನಿಮಾ KRG ಅನ್ನೋ ಒಂದು ಆಫೀಸ್ಗೆ ಹೋಗಿ, ಆ ಒಂದು ಸಂಸ್ಥೆ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಶೋ ನಡೀತು ಸರ್. ಒಂದು 5, ಒಂದು 6 ಜನ ನೋಡಿದ್ರು. 6 ಜನ ನೋಡಿದಾಗ ನನಗೆ ಒಂಥರ 100 ಜನ ನೋಡಿರುವಂತ ಒಂದು ಫೀಲ್ ಕೊಟ್ರು ಅವರು. ಸೊ ಅವತ್ತೇ ನನಗೆ ಒಂದು 70, 60, 70, 80% ಇದ್ದಿದ್ದ ಕಾನ್ಫಿಡೆನ್ಸ್ ನನಗೆ 100% ಕಾನ್ಫಿಡೆನ್ಸ್ ಬರೋ ತರ ಆ ಒಂದು ಶೋ, ಆ ಶೋವರೆಗೂ ಸಿನಿಮಾ ಒಂದು ಲೆಕ್ಕ, ಆ ಶೋ ಆದ್ಮೇಲೆ ಆ ಕಾನ್ಫಿಡೆನ್ಸ್ ಲೆವೆಲ್ ಆ ಸಿನಿಮಾಗೆ ನಿಜವಾಗ್ಲೂ ಒಂದು ಬೇರೆ ತರ ಲೆಕ್ಕ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಟ್ರೈಲರ್ ನೋಡಿದೀರಾ ನೀವು, ಟ್ರೈಲರ್ನ ತುಂಬಾ ಇಷ್ಟಪಟ್ಟಿದ್ದೀರಾ. ಕೇಳ್ಬೋದಾ ಟ್ರೈಲರ್ ಇಷ್ಟ ಆಯ್ತಾ ಅಂತ? ಸೊ ನಿಜವಾಗ್ಲೂ ನಿಮ್ಗೆ ಟ್ರೈಲರ್ ಇಷ್ಟ ಆಗಿದ್ರೆ 24ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಅದು ಟ್ರೈಲರ್ಗಿಂತ 10 ಪಟ್ಟು ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ನೀವು ನಿದ್ದೆ ಕಣ್ಣಲ್ಲಿ ನನ್ನನ್ನು ಕೇಳಿದ್ರು ನನ್ನ ಕಾನ್ಫಿಡೆನ್ಸ್ ಇದೇ ಲೆವೆಲ್ ಅಲ್ಲಿ ಇರುತ್ತೆ. ಮೋಸ್ಟ್ಲಿ ಈ ಸಲ ಒಂದು ಹಿಟ್ಟು ಟೇಸ್ಟ್ ನೋಡ್ತಾ ಇದೀವಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಎಲ್ಲ ನೋಡ್ತಿದೀವಿ ಅಂತ ನನಗೆ 100% ಕಾನ್ಫಿಡೆನ್ಸ್ ಇದೆ. So thank you so much. ನನ್ನ ಎರಡು ಮಾತನ್ನ ಮುಗಿಸಿ ನಾನು ಮಾಡಕ್ತೀನಿ ಸ್ವಾಮಿ.